Hi, welcome back to Aisiri Channel. ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬನ ಮಾಡಿ ಎಲ್ಲರ ಮನೇಲೂ ಕೂಡ ಎಳ್ಳು ಬೆಲ್ಲ ಮಿಕ್ಕಿರುತ್ತೆ. ಆದರೆ ಎಳ್ಳು ಬೆಲ್ಲನ ತಿನ್ನಲಿಕ್ಕೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಕೊಟ್ಟರೆ ಮನೆ ತುಂಬ ಚೆಲ್ಕೊಂಡು ಓಡಾಡ್ತಾರೆ. ಈ ಥರ ಕೈಗೆಲ್ಲ ಅಂಟ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಎಳ್ಳು ಬೆಲ್ಲನ ಯೂಸ್ ಮಾಡ್ಕೊಂಡು ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದೇ ಎಳ್ಳು ಬೆಲ್ಲ ಲಡ್ಡು ರೆಸಿಪಿನ. ಇದು ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ. ಎಳ್ಳು ಬೆಲ್ಲದಲ್ಲಿರೋ ಬೆಲ್ಲನ ಫಸ್ಟು ಈ ಥರ ಸಪ್ರೇಟಾಗಿ ತೆಗ್ದಿಟ್ಕೊಳ್ಳೋಣ, ಆರಿಸ್ಕೊಳ್ಳೋಣ ಅದರಲ್ಲಿರೋ ಅಂತಹ ಬೆಲ್ಲದ ಚೂರೆಲ್ಲ. ಇನ್ನು ಎಳ್ಳು, ಕಡಲೆ, ಕಡಲೆ ಬೀಜ, ಕೊಬ್ಬರಿ ಇಷ್ಟನ್ನು ಕೂಡ ನಾವು ಮಿಕ್ಸಿ ಮಾಡ್ಕೊಡೋಣ ಫೈನ್ ಪೌಡ್ರಾಗಿ. ಈಗ ನೋಡಿ, ಬೆಲ್ಲ ಎಲ್ಲ ತೆಗೆದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಅನ್ನಿಸ್ತಾ ಇದೆ. ಪಾಕ ಮಾಡ್ಕೊಳೋದಕ್ಕೆ ಇನ್ನು ಸ್ವಲ್ಪ ಬೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಂಚೂರು ಎಕ್ಸ್ಟ್ರಾ ಬೆಲ್ಲ ಇಟ್ಕೊಂಡಿದ್ದೀನಿ. 2 ಏಲಕ್ಕಿನೂ ಕೂಡ ಎಳ್ಳು, ಕಡಲೆ, ಕೊಬ್ಬರಿ ಜೊತೆಲೇ ಹಾಕ್ಕೊಂಡು ರುಬ್ಕೊಳ್ಳೋಣ. ಫ್ಲೇವರು ಕೂಡ ಆಗ ಚೆನ್ನಾಗಿರುತ್ತೆ. ಎಳ್ಳು ಮತ್ತು ಕೊಬ್ಬರಿ ಇದೆಲ್ಲ ತುಂಬ ಚೆನ್ನಾಗಿ ಪೌಡ್ರಾಗಿರಬೇಕು. ಆವಾಗಲೇ ಲಡ್ಡು ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕ್ಲೀನಾಗಿ ಇದು ಪೌಡ್ರಾಗಿದೆ. ಇಷ್ಟು ಪೌಡ್ರಾದರೆ ಸಾಕು. ಇದನ್ನೆಲ್ಲದನ್ನು ಕೂಡ ಪೌಡ್ರು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಪಾಕ ಮಾಡೋದಕ್ಕೆ ಒಂದು ಪಾತ್ರೆ ತಗೊಂಡು ಪಾತ್ರೆಗೆ ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು, ಒಂದು ಕಾಲು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಯಾಕಪ್ಪ ಅಂತಂದರೆ ಬೆಲ್ಲದಲ್ಲಿರೋ ಅಂತಹ ಕಲ್ಲು, ಗಲೀಜು ಆ ಥರದ್ದೆಲ್ಲ ಹೋಗಲಿ ಅಂತಂದ್ಬಿಟ್ಟು ಪಾಕನ ಮಾಡ್ಕೊತಿರೋದು. ಈ ಪಾಕ ಯಾವ ಕನ್ಸಿಸ್ಟೆನ್ಸಿಗಿರಬೇಕು ಅಂದರೆ ಜೇನುತುಪ್ಪದ ಥರ ಗಟ್ಟಿಯಾಗಿರಬೇಕು. ಅಷ್ಟು ಪಾಕನ ಮಾಡ್ಕೊಳ್ಳಿ. ಈಗ ಪಾಕ ರೆಡಿಯಾಗಿದೆ. ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡು ತೆಗೆದಿಟ್ಕೊಳ್ತಿದ್ದೀನಿ. ಮಿಕ್ಸಿ ಮಾಡಿಟ್ಕೊಂಡಿರೋಂತಹ ಪೌಡ್ರಿಗೆ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡೋಣ. ಈ ಪಾಕ ಪೌಡರ್ಗೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಈ ಥರ ಕಲಿಸ್ತಾ ಇರಬೇಕಾದ್ರೆ ಈ ಉಂಡೆ ಕಟ್ಟಿ ನೋಡೋಣ. ಉಂಡೆ ಕಟ್ಟೋದಕ್ಕೆ ಬರಬೇಕು ಅಷ್ಟು ಪ್ರಮಾಣದಲ್ಲಿ ಬೆಲ್ಲದ ಪಾಕನ ಸೇರಿಸಿ ಉಂಡೆ ಕಟ್ಟೋಣ. ನೋಡಿ, ಈಗ ಉಂಡೆ ಕಟ್ಟೋ ಅಷ್ಟು ಪಾಕ ಹಿಡ್ದಿದೆ, ಸಾಕು. ಇಷ್ಟನ್ನೇ ಎಲ್ಲದನ್ನು ಎಲ್ಲ ಪೌಡರ್ಗೂ ಕೂಡ ಬೆಲ್ಲದ ಪಾಕನ ಹಾಕಿ ಈಗ ಉಂಡೆ ಕಟ್ಕೊಂಡು ಇಟ್ಕೊಳ್ಳೋಣ.
ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು, ಜಾಸ್ತಿ ಪಾಕನೆಲ್ಲ ಹಾಕೋಣಕ್ಕೆ ಹೋಗಬೇಡಿ. ಕರೆಕ್ಟಾಗಿದೆ ನೋಡಿ. ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆನ ಕಟ್ಕೊಳ್ಳಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ ಬಂದಿದೆ. ಸ್ವಲ್ಪನೂ ಕೂಡ ಎಳ್ಳು ಬೆಲ್ಲ ವೇಸ್ಟ್ ಆಗಲ್ಲ, ಮನೆ ತುಂಬ ಯಾರೂ ಚೆಲ್ಲೋದಿಲ್ಲ. ಈ SweetRecipe ನಾನು ಮಾಡಿರೋದು ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದರೆ, ನಿಮಗೇನಾದರೂ ಯೂಸ್ಫುಲ್ ಆಗಿದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. Thank you all.